ಹಾಯ್ ಸ್ನೇಹಿತರೆ, ಕನ್ನಡ ಶಿಕ್ಷಣ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ. ಅದೇ ಥರ ಹಲವಾರು ನೋಟ್ಸ್ಗಳನ್ನು ನಾವು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಸೆಂಡ್ ಮಾಡ್ತಿರ್ತೇವೆ. ಹಾಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ತಪ್ಪದೆ ಜಾಯ್ನ್ ಆಗಿ. ಬನ್ನಿ, ವಿಡಿಯೋನ ಚಾಲೂ ಮಾಡೋಣ. ವಿಜಯನಗರ ಸಾಮ್ರಾಜ್ಯದ ಮೊದಲನೇ ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಯಾದ ವರ್ಷ 1335, 1336, 1338, 1359. ಸರಿಯಾದ ಉತ್ತರ 1336 ನೋಡಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಅಕ್ಕಬುಕ್ಕರು, ಶ್ರೀಕೃಷ್ಣದೇವರಾಯ, ಪ್ರೌಢದೇವರಾಯ, ಅಚ್ಯುತರಾಯ. ಸರಿಯಾದ ಉತ್ತರ ಅಕ್ಕಬುಕ್ಕರು ನೋಡಿ. 1336ರಲ್ಲಿ ಸ್ಥಾಪನೆ ಮಾಡ್ತಾರೆ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಪ್ರಸಿದ್ಧ ಅರಸ, ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸರು ಯಾರು ಅಂತ ಕೇಳಿದ್ದಾರೆ. ಅಕ್ಕಬುಕ್ಕರು, ಶ್ರೀಕೃಷ್ಣದೇವರಾಯ, ಪ್ರೌಢದೇವರಾಯ, ಅಚ್ಯುತರಾಯ. ಸರಿಯಾದ ಉತ್ತರ ಶ್ರೀಕೃಷ್ಣದೇವರಾಯ ನೋಡಿ. ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ಅರಸ ಶ್ರೀಕೃಷ್ಣದೇವರಾಯ. ನೆಕ್ಸ್ಟ್ ಕ್ವಶನ್, ಶ್ರೀಕೃಷ್ಣ ದೇವರಾಯನ ಆಳ್ವಿಕೆಯ ವರ್ಷ 1509ರಿಂದ 1527 ಮತ್ತು ಆಪ್ಷನ್ ಬಿ 1508ರಿಂದ 1529 ಮತ್ತು 1509ರಿಂದ 1529, 1567ರಿಂದ 1578. ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, 1509ರಿಂದ 1529ರವರೆಗೆ. ಶ್ರೀಕೃಷ್ಣ ದೇವರಾಯನ ಆಳ್ವಿಕೆ 1509ರಿಂದ 1529ರವರೆಗೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ವಿಜಯನಗರ ಸಾಮ್ರಾಜ್ಯದ ಲಾಂಛನ ಯಾವುದಾಗಿತ್ತು? ಸಿಂಹ, ಗರುಡ, ವರಹ, ಗಂಡಭೇರುಂಡ. ಸರಿಯಾದ ಉತ್ತರ ವರಹ ನೋಡಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ವಿಜಯನಗರ ಸಾಮ್ರಾಜ್ಯವು ಯಾವ ನದಿಯ ದಂಡೆಯ ಮೇಲಿದೆ? ವಿಜಯನಗರ ಸಾಮ್ರಾಜ್ಯ ಯಾವ ದಂಡೆಯ ಮೇಲಿದೆ ಅಂತ ಕೇಳಿದರೆ ಕ್ವಶನ್. ರಾವಿ ನದಿ, ಕೃಷ್ಣ ನದಿ, ತುಂಗಭದ್ರಾ, ಯಾವುದೂ ಅಲ್ಲ. ಸರಿಯಾದ ಉತ್ತರ ತುಂಗಭದ್ರಾ ನೋಡಿ. ಸರಿಯಾದ ಉತ್ತರ ತುಂಗಭದ್ರಾ ನದಿಯ ಮೇಲೆ ವಿಜಯನಗರ ಸಾಮ್ರಾಜ್ಯವಿದೆ. ನೆಕ್ಸ್ಟ್ ಕ್ವಶನ್, ಅಕ್ಕಬುಕ್ಕರು ಯಾರ ಸಹಾಯದಿಂದ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು? ಅಂದರೆ ಅಕ್ಕಬುಕ್ಕರು ಯಾರ ಸಹಾಯದಿಂದ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು? ಅಕ್ಕಬುಕ್ಕರು ವಿಜಯನಗರ ಸಾಮ್ರಾಜ್ಯ ಸ್ಥಾಪಕರು ಅಕ್ಕಬುಕ್ಕರು. ಅವರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಲು ಯಾರ ಸಹಾಯದಿಂದ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು ಅಂತ ಕೇಳಿದರೆ ಕ್ವಶನ್. ನಾಗಚಂದ್ರ, ವಿದ್ಯಾರಣ್ಯರು, ಜಯಸೇನ, ಯಾರು ಅಲ್ಲ. ಸರಿಯಾದ ಉತ್ತರ ವಿದ್ಯಾರಣ್ಯರು ನೋಡಿ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯವು ಮರೆತು ಹೋದ ಸಾಮ್ರಾಜ್ಯ ಎಂದು ಯಾರು ಹೇಳಿದರು? ಸುಲೇಮನ್, ಡ್ಯೂರೆಂಟ್ ಬಾರ್ಬರೋಸ, ರಾಬರ್ಟ್ ಸಿವಿಲ್ ಮತ್ತು ಯಾರು ಅಲ್ಲ. ಸರಿಯಾದ ಉತ್ತರ ರಾಬರ್ಟ್ ಸಿವಿಲ್ ನೋಡಿ. ವಿಜಯನಗರ ಸಾಮ್ರಾಜ್ಯವು ಮರೆತು ಹೋದ ಸಾಮ್ರಾಜ್ಯ ಎಂದು ಹೇಳಿದ್ದಾರೆ ರಾಬರ್ಟ್ ಸಿವಿಲ್. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯವು ಯಾವ ದೊರೆಯು ಬಾಬರ್ನ ಸಮಕಾಲೀನವನಾಗಿದ್ದರು? ಅಚ್ಯುತರಾಯ, ಶ್ರೀಕೃಷ್ಣದೇವರಾಯ, ಪ್ರೌಢದೇವರಾಯ, ಅಳಿಯ ರಾಮರಾಯ. ಶ್ರೀಕೃಷ್ಣದೇವರಾಯ ಕರೆಕ್ಟ್. ಸರಿಯಾದ ಉತ್ತರ ಶ್ರೀಕೃಷ್ಣದೇವರಾಯ. ವಿಜಯನಗರ ಸಾಮ್ರಾಜ್ಯದಲ್ಲಿ ಯಾವ ದೊರೆಯು ಬಾಬರಿನ ಸಮಕಾಲೀನವನಾಗಿದ್ದನೆಂದರೆ ಶ್ರೀಕೃಷ್ಣದೇವರಾಯ. ಬಾಬರಿನ ಸಮಕಾಲೀನ ದೊರೆ, ಮೊಘಲರ ದೊರೆ, ಬಾಬರ್ನ ಸಮಕಾಲೀನ ದೊರೆ ಯಾರಂದ್ರೆ ಶ್ರೀಕೃಷ್ಣದೇವರಾಯ. ನೆಕ್ಸ್ಟ್ ಕ್ವಶನ್, ಶ್ರೀಕೃಷ್ಣದೇವರಾಯ ಯಾವ ವಂಶಕ್ಕೆ ಸೇರಿದವನು? ಸಂಗಮ, ಸಾಳ್ವ, ತುಳುವ, ಅರಿವಿಡು. ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ, ತುಳುವ ವಂಶಕ್ಕೆ ಸೇರಿದವರು ಶ್ರೀಕೃಷ್ಣದೇವರಾಯ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ಮೊದಲ ಮನೆತನ ಯಾವುದು? ಸಂಗಮ, ಸಾಳ್ವ, ತುಳುವ, ಅರಿವಿಡು. ಸರಿಯಾದ ಉತ್ತರ ಸಂಗಮ ನೋಡಿ. ಇವು ಅನುಕ್ರಮವಾಗಿವೆ ನೋಡಿ. ಇವು ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ ನಾಲ್ಕು ಮನೆತನಗಳು ಅನುಕ್ರಮವಾಗಿ ಯಾವಂದರೆ ಸಂಗಮ ವಂಶ, ಸಾಳುವ ವಂಶ, ತುಳುವ ವಂಶ, ಅರಿವಿಡು ವಂಶ. ನಾಲ್ಕು ಮನೆತನಗಳು ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ್ದಾವೆ. ನೆಕ್ಸ್ಟ್ ಕ್ವಶನ್ ನೋಡೋಣ. ವಿಜಯನಗರ ಸಾಮ್ರಾಜ್ಯದ ಅರಸರ ಕುಲದೇವತೆ ಯಾರಾಗಿದ್ದರು? ನರಸಿಂಹಸ್ವಾಮಿ, ಶ್ರೀ ವಿರೂಪಾಕ್ಷ, ದುರ್ಗಾದೇವಿ, ನಾಗಲಾಂಬಿಕೆ. ಸರಿಯಾದ ಉತ್ತರ ಶ್ರೀ ವಿರೂಪಾಕ್ಷ. ನೆಕ್ಸ್ಟ್ ಕ್ವಶನ್, ಅರಿವಿಡು ವಂಶದ ಸ್ಥಾಪಕರು ಯಾರಾಗಿದ್ದರು? ಅಚ್ಯುತರಾಯ, ತಿರುಮಲರಾಯ, ಶ್ರೀರಂಗ, ಅಳಿಯ ರಾಮರಾಯ. ಸರಿಯಾದ ಉತ್ತರ ತಿರುಮಲರಾಯ. ಅರಿವಿಡು ವಂಶದ ಸ್ಥಾಪಕ ತಿರುಮಲರಾಯ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯದ ತುಳುವ ಸಂತತಿಯ ಕೊನೆಯ ಅರಸ ಯಾರು? ಸದಾಶಿವರಾಯ, ಅಳಿಯ ರಾಮರಾಯ, ಪ್ರೌಢದೇವರಾಯ, ಮೂರನೇ ಶ್ರೀರಂಗ. ಸರಿಯಾದ ಉತ್ತರ ಸದಾಶಿವರಾಯ ನೋಡಿ. ಅರಿವಿಡು ತುಳುವ ಸಂತತಿಯ ಕೊನೆಯ ಅರಸ ಯಾರಂದರೆ ಸದಾಶಿವರಾಯ. ಆಪ್ಷನ್ ಎ ಸದಾಶಿವರಾಯ ತುಳುವ ಸಂತತಿಯ ಕೊನೆಯ ಅರಸ. ನೆಕ್ಸ್ಟ್ ಕ್ವಶನ್, ವಿಜಯನಗರ ಸಾಮ್ರಾಜ್ಯಕ್ಕೆ ಪತನಕ್ಕೆ ಕಾರಣವಾದ ಯುದ್ಧ ಯಾವುದಂದರೆ ಬನಹಟ್ಟಿ ಕದನ, ವಾತಾಪಿ ಕದನ, ತಾಕುಳಂ ಕದನ, ಕನೋಜಿ ಕದನ. ಸರಿಯಾದ ಉತ್ತರ ಬನಹಟ್ಟಿ ಕದನ ನೋಡಿ. ಬನಹಟ್ಟಿ ಕದನಕ್ಕೆ ಇನ್ನೂ ಹಲವಾರು ಹೆಸರುಗಳಿಂದ ಕರೆಯಬಹುದು. ರಕ್ಕಸಿ ತಂಗಡಿ ಯುದ್ಧ ಅಂತಲೂ ಕರೀತಾರೆ ಮತ್ತು ತಾಳಿಕೋಟೆ ಯುದ್ಧ ಅಂತಲೂ ಕರೀತಾರೆ. ವಿಜಯನಗರ ಸಾಮ್ರಾಜ್ಯಕ್ಕೆ ಪತನಕ್ಕೆ ಕಾರಣವಾದ ಯುದ್ಧ ಯಾವುದಂದರೆ ತಾಳಿಕೋಟೆ ಕದನ ಅಥವಾ ಬನಹಟ್ಟಿ ಕದನ. ಹಾಗೂ ಇನ್ನೂ ಒಂದು ಹೆಸರು ಯಾವುದಂದರೆ ರಕ್ಕಸಿ ತಂಗಡಿ ಯುದ್ಧ ಅಂತಲೂ ಕರೀತಾರೆ.
ಇವತ್ತಿನ ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಪ್ರಶ್ನೆಗಳು ಇವಾಗಿದ್ದವು. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ತಪ್ಪದೇ ಜಾಯ್ನ್ ಆಗಿ. ಧನ್ಯವಾದಗಳು.